ನಮಸ್ತೆ. ಸರ್ವಜ್ಞ ಕವಿಯ ದೃಷ್ಟಿಯಲ್ಲಿ ಹೆಣ್ಣು. ಸರ್ವಜ್ಞ ಅನ್ನುವಂತಹ ಈ ಏನು ನಮ್ಮ ನಾಡಿಗೆಲ್ಲ ಪರಿಚಿತವಾದಂಥ ಕವಿ ಇದ್ದಾನಲ್ಲ, ಹೆಣ್ಣಿನ ಬಗ್ಗೆ ಯಾಕೋ ಒಂದಿಷ್ಟು ಅಕ್ಕಸ ಭಾವನೆ ಇತ್ತು ಅವನಿಗೆ. ಅಕ್ಕಸ ಅಂದರೆ ಕೋಪ, ಕೀಳರಿಮೆ, ಕೆಟ್ಟ ಭಾವನೆ ಇತ್ತು. ಯಾಕಂದರೆ ಆತ ಅನೇಕ ಹೆಣ್ಣುಗಳ ಸಹವಾಸ ಮಾಡಿ ಅವರ ಗುಣಾವಗುಣಗಳನ್ನೆಲ್ಲ ಬಲ್ಲವನಾದ್ರಿಂದ ಅವನಿಗೊಂದು ಕೊಂಚ ಹೆಚ್ಚಾಗಿಯೇ ಅವಳ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು ಇರೋದು ಅವನ ವಚನಗಳಿಂದ ತಿಳಿದು ಬರ್ತದೆ. ಆ ಕೆಟ್ಟ ಅಭಿಪ್ರಾಯಗಳಲ್ಲಿ ಹುಡುಕಾಡಿ ಅಷ್ಟೇನು ಕೆಟ್ಟದಲ್ಲದಂಥ ಒಂದು ವಚನವನ್ನು ನಾನು ಆಯ್ಕೆ ಮಾಡ್ಕೊಂಡು ಹೇಳ್ತಾ ಇದ್ದೀನಿ ಈಗ. ಕುದುರೆಯ ಚದುರೆಯ ಹದನೆರಡು ಒಂದಯ್ಯ, ಚದುರ ನೇರಿದರೆ ಕುಣಿವುದು ಬೆಳ್ಳಾಳ ಬಿದಿರಿ ಹಾಕುವುದು ಸರ್ವಜ್ಞ. ಚುರುಕು ಓಟದ ಕುದುರೆ ಮತ್ತು ಚಮತ್ಕಾರಳಾದಂಥ ಹೆಣ್ಣಿನ ವರ್ತನೆ ಒಳಗೆ ಯಾವುದೇ ವ್ಯತ್ಯಾಸ ಇಲ್ಲ. ಚಮತ್ಕಾರ ಬುದ್ಧಿ ಇರುವಂಥ ಹೆಣ್ಣನ್ನು ಅಷ್ಟೇ ಚತುರನಾದಂಥ ಗಂಡು ಪಡೆದದ್ದೇ ಆದರೆ ಅವಳು ಸಂತೋಷದಿಂದ ಕುಣಿದು ಕುಪ್ಪಳಿಸ್ತಾಳೆ. ಸಹಕಾರ ಹಸ್ತ ನೀಡಿ ಅವನಿಗೂ ಸಹಿತ ಸಾಧನೆ ಹಾದಿಯಲ್ಲಿ ಮುನ್ನಡೆಯೋ ಹಾಗೆ ಮಾಡ್ತಾಳೆ. ಆದರೆ ಚಾತುರ್ಯ ಇಲ್ಲದಂಥ ಗಂಡನ್ನು ಅಕಸ್ಮಾತ್ ದಡ್ಡನಾದಂಥ ಮಂದಬುದ್ಧಿಯ ಗಂಡ ಸಿಕ್ಕ ಆಕೆಗೆ ಅಂತಂದರೆ ಮೂಲೆಗೊತ್ತಿ ಅವನನ್ನು ಮೂಲೆಗೊತ್ತಿ ಆತನ ಮೇಲೆ ಸರ್ವಾಧಿಕಾರವನ್ನು ಚಲಾಯಿಸ್ತಾಳೆ. ಹೆಂಗೆ ಚುರುಕು ಓಟದ ಕುದುರೆ ಇರ್ತದಲ್ಲ, ಲಗಾಮು ಹಿಡಿಯೋಕ್ಕೂ ಯೋಗ್ಯನೇ ಅಲ್ಲದಂಥ ಸವಾರನನ್ನು ಕೆಳಗೆ ಉರುಳಿಸಿ ಓಟ ಕಿತ್ತು ಬಿಡ್ತದೆ, ದೌಡಾಯಿಸಿ ಓಡ್ತದಲ್ಲ, ಹಂಗೆ ಇದನ್ನು ಕೂಡ ಸಮರ್ಥನಲ್ಲದ ಗಂಡ ಒಬ್ಬ ಸಮರ್ಥ ಹೆಂಡತಿ ಆಗಿದ್ದಳು ಅಂತಂದರೆ ಅವನ ಮೇಲೆ ಈಕೆ ಅಧಿಕಾರವನ್ನು ಚಲಾಯಿಸ್ತಾಳೆ. ಈ ಒಂದು ವಚನದೊಳಗೆ ಗಮನಿಸಬೇಕಾದ ಅಂಶ ಏನು ಅಂತಂದರೆ, ಹೆಣ್ಣು ಗಂಡುಗಳಲ್ಲಿ ಸಾಮರಸ್ಯ ಇರಬೇಕು ಅಂತಂದರೆ ಅವರು ಪರಸ್ಪರ ಸರಿಸಮಾನವಾದ ಗುಣಗಳನ್ನು ಹೊಂದಿರಬೇಕು. ಅವರಿಬ್ಬರೊಳಗೆ ಯಾರೊಬ್ಬರು ಸತ್ವಹೀನರಾಗಿದ್ದರೆ ಸುಖ ದಾಂಪತ್ಯ ಇರೋದಿಲ್ಲ. ಗಂಡು ಸತ್ವಶಾಲಿ ಆಗಿರದೇ ಇದ್ದರೆ ಅವನು ಜೀವನದುದ್ದಕ್ಕೂ ಹೆಂಡತಿಯ ಗುಲಾಮನಾಗಿಯೇ ಬಾಳಬೇಕಾದದ್ದು ಅನಿವಾರ್ಯ ಅಂಥೇಳಿ ಈ ವಚನದ ತಾತ್ಪರ್ಯ. ಯಾವುದೇ ವ್ಯಕ್ತಿಯನ್ನು ಕಣ್ಣಿಂದ ನೋಡಿದ ಮಾತ್ರಕ್ಕೆ ಆ ವ್ಯಕ್ತಿಯ ಗುಣ ಏನು ಅವಗುಣ ಏನು ಹೇಳೋಕ್ಕೆ ಸಾಧ್ಯ ಇಲ್ಲ ಅಲ್ಲ. ಆ ವ್ಯಕ್ತಿಯ ಈ ಸಹವಾಸದಿಂದ ಮಾತ್ರ ಅವನು ಎಂಥವನು ಅವಳು ಎಂಥವಳು ಅಂತ ಹೇಳ್ಬೋದು. ಬಣ್ಣ, ರೂಪ, ವಿದ್ಯೆ, ಅಂತಸ್ತು, ಅಧಿಕಾರ, ಕುಲ, ಗೋತ್ರ ಇವೆಲ್ಲವುಗಳ ಆಧಾರದ ಮೇಲೆ ವ್ಯಕ್ತಿಯ ಗುಣಗಳನ್ನು ಅಳೆದು ನೋಡೋಕ್ಕಾಗಲ್ಲ. ಮನುಷ್ಯನ ಗುಣವನ್ನು ಒರೆಗೆ ಹಚ್ಚಿ ನೋಡೋ ಸಾಮರ್ಥ್ಯ ಕಣ್ಣಿಗಾಗಲಿ, ಕಿವಿಗಾಗಲಿ, ಮೂಗಿಗಾಗಲಿ, ನಾಲಿಗೆಗಾಗಲಿ, ಚಮತ್ ಚರ್ಮಕ್ಕಾಗಲಿ ಇಲ್ಲ. ಆ ಸಾಮರ್ಥ್ಯ ಇರೋದು ಕೇವಲ ಮನಸ್ಸಿಗೆ ಅಂತ ಸರ್ವಜ್ಞ ಕವಿಯ ಅಭಿಪ್ರಾಯ. ಇದಕ್ಕೆ ಸೂಕ್ತವಾದಂಥ ವಚನ ಹೆಂಗೆ ಹೇಳ್ತಾನೆ ನೋಡ್ರಿ ಅವನು. ಹೆಣ್ಣಿನ ಗುಣವರಿಗೆ ಕಣ್ಣಿಗದು ಕಾಂಬುದೇ, ಸುಣ್ಣದ ಕಲ್ಲಿನೊಳ ಅಡಗಿಹ ಸುಡುಗಿಚ್ಚು ತಣ್ಣಗಿದ್ದಂತೆ ಸರ್ವಜ್ಞ.
ಒಬ್ಬಾಕಿ ಹೆಣ್ಣು ಬಹಳ ಸುಂದರ ಆಗಿರಬಹುದು, ಆದರೆ ಆಕೆ ಗುಣ ಅಷ್ಟೇ ಸುಂದರವಾಗಿದೆ ಅಂತ ಹೇಳೋಕ್ಕಾಗಲ್ಲ. ಕಾಮಿಸಿ, ಪ್ರೇಮಿಸಿ, ಪ್ರೀತಿಸಿ, ಕಾಡಿಸಿ, ಕೆಣಕಿ, ಕೆರಳಿಸಿ, ಅಳಿಸಿ, ನಗಿಸಿ, ಹೊಗಳಿ, ತೆಗಳಿ ಹೆಣ್ಣಿನ ಗುಣವನ್ನು ಅಳೆದು ನೋಡಬಹುದು. ಯಾವಾಗ? ಬಹಳ ದೀರ್ಘಕಾಲ ಅವಳ ಸಹವಾಸದಿಂದ ಅಂತ ಹೇಳ್ತಾನೆ ನೋಡ್ರಿ. ಹೆಣ್ಣಿನ ಅವಗುಣ ಹೆಂಗಿರ್ತದೆ ಅಂದ್ರೆ ಸುಣ್ಣದ ಕಲ್ಲಿನೊಳಗೆ ಅಡಗಿ ಕುಳಿತಂಥ ಕಿಚ್ಚಿನಂತೆ. ಈ ಸುಣ್ಣದ ಕಲ್ಲು ನೋಡೋಕೆ ಕಲ್ಲಿಗಿಂತ ಕಠಿಣ ಅಂತ ಅನ್ನಿಸ್ತದೆ, ಆದ್ರೆ ಅದು ಶಕ್ತಿ ನೆಲೆ ಅನ್ನೋದು ಅರಿಯೋಕೆ ಸಾಧ್ಯನೇ ಇಲ್ಲ. ಹೆಂಗಂದರೆ ಅದೇ ಸುಣ್ಣದ ಕಲ್ಲಿನ ಮೇಲೆ ನೀರು ಸುರಿದಾಗ ಆ ಕಲ್ಲು ಕೆರಳಿ ಅಗ್ನಿ ಪರ್ವತದಂಗೆ ಸುಡು ಗಿಚ್ಚನ್ನು ಉಗುಳ್ತದಲ್ಲ, ಹೆಣ್ಣಿನ ಗುಣ ಕೂಡ ಅಂಥದ್ದೇ ಅಂತ ಸರ್ವಜ್ಞ ಕವಿ ಯಾಕೋ ಏನೋ ಬಹಳ ಕೋಪದಿಂದ ಹೇಳ್ಕೊಂಡಂಗಿದೆ ಈ ವಚನ. ಮತ್ತಿಲ್ಲಿ ನಾವು ಗಮನಿಸಬೇಕಾದದ್ದೇನು ಅಂತಂದರೆ, ಈ ಅಭಿಪ್ರಾಯ ಎಲ್ಲ ಹೆಣ್ಮಕ್ಳಿಗೂ ಅಪ್ಲೈ ಆಗೋದಿಲ್ಲ. ಎಲ್ಲರೂ ಹೀಗೆ ಇರ್ತಾರಂತ ಹೇಳೋ, ಎಲ್ಲರೂ ಇಷ್ಟೊಂದು ಕಠಿಣವಾಗಿ, ಕಟುಕರಾಗಿ, ಕಠೋರವಾಗಿ ಇರ್ತಾರಂತ ಹೇಳೋಕ್ಕಾಗಲ್ಲ. ಅದು ಅವನ ಅಭಿಪ್ರಾಯ, ಅವನ ಕಾಲದಲ್ಲಿ ಅವನೇನು ಕಂಡುಣ್ಣೋ ಏನೋ ಆತ ಬರ್ಕೊಂಡನ ಹಂಗೆ ಪಾಪ, ಹೌದಲ್ಲ? ಅದಕ್ಕೆ ಎಲ್ಲರೂ ಅಪ್ಲೈ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಹೇಳ್ತಾ ಧನ್ಯವಾದ.